ಮಾನ್ಯ ಸಭಾಧ್ಯಕ್ಷರೇ, ಇದು ಬಹಳ ಹಳೆಯ ಸಮಸ್ಯೆ ಸಭಾಧ್ಯಕ್ಷರೇ. ಎರಡ್ ಸಾವಿರದ ಹದಿನೇಳರಲ್ಲಿ ಸುಮಾರು ನಲವತ್ನಾಲ್ಕು ಪಾಯಿಂಟ್ ಏಳು ಒಂಬತ್ತು ಕೋಟಿಗಳ ವೆಚ್ಚದಲ್ಲಿ ಇಲ್ಲಿ ಲಿಂಗಸ್ಗೂರು ತಾಲೂಕು ಮುದಗಲ್ ಪಟ್ಟಣಕ್ಕೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಬೇಕು ಅಂತೇಳಿ ಡಿ ಪಿ ಆರ್ ಆಗಿ ಟೆಂಡರ್ ಸಹ ಕರೆದಿದ್ವಿ ಸಭಾಧ್ಯಕ್ಷ. ಅದು ಫಿಫ್ಟಿ ಆ್ಯಂಡ್ ಫಿಫ್ಟಿ ಪರ್ಸೆಂಟ್ ರೇಷಿಯೋಲ್ಲಿ ತಗೊಂಡಿದ್ವಿ ಸಭಾಧ್ಯಕ್ಷರೇ. ಆದರೆ ಐವತ್ತು ಪರ್ಸೆಂಟು ಸರ್ಕಾರ ಕೊಡೋಕೆ ರೆಡಿ ಇತ್ತು, ಇನ್ನು ಐವತ್ತು ಪರ್ಸೆಂಟು ಅದನ್ನ ಸಾಲ ಮಾಡಬೇಕು ಅಂತ ಇತ್ತು ಸಭಾಧ್ಯಕ್ಷ. ಆದರೆ ಕಾರಣಾಂತರಗಳಿಂದ ಸಾಲ ಸಿಗಲಿಲ್ಲ ಸಭಾಧ್ಯಕ್ಷ. ಮುದಗಲ್ ಪಟ್ಟಣಕ್ಕೆ ಈ ಕುಡಿಯುವ ನೀರಿನ ಯೋಜನೆಗೆ ಸಾಲ ಸಿಗಲಿಲ್ಲ ಸಭಾಧ್ಯಕ್ಷ. ಅದನ್ನು ಸರ್ಕಾರ ಕೊಟ್ಟಂತ ಹಣದಲ್ಲಿ ಕೆಲಸ ಶುರು ಮಾಡಿದ್ವಿ ಸಭಾಧ್ಯಕ್ಷ. ಸುಮಾರು ಆರು ಪಾಯಿಂಟ್ ಆರು ಎರಡು ಕೋಟಿ ರೂಪಾಯಿಗಳನ್ನ ಕೆಲಸ ಮಾಡಿ ಅದನ್ನ ನೀರು ಕೊಡುವಂಥ ಕೆಲಸ ಮಾಡಿದ್ವಿ ಸಭಾಧ್ಯಕ್ಷ. ಅದೇ ಈ ಎ ಎಸ್ ಆರ್ ಇಂಜಿನಿಯರಿಂಗ್ ಅವರು ಅವರೂ ಕೆಲಸ ಮಾಡಿಲ್ಲ ಸಭಾಧ್ಯಕ್ಷ. ಮತ್ತು ಅಲ್ಲಿ ಆ ಟೈಮ್ಗೆ ಕೋವಿಡ್ ಬಂತು ಸಭಾಧ್ಯಕ್ಷ. ಅವನು ಕಾಂಟ್ರಾಕ್ಟು ಹೊರಟೋದ ಸಭಾಧ್ಯಕ್ಷ, ಕೆಲಸ ಅಲ್ಲಿಗೆ ನಿಂತೋಯ್ತು ಸಭಾಧ್ಯಕ್ಷ. ಅದಾದ ನಂತರ ಅವನಿಗೆ ಯಾರು ಕೊಟ್ಟಿದ್ರು ಅವನಿಗೆ ನಾವು ಟೆಂಡರ್ ಕ್ಯಾನ್ಸಲ್ ಮಾಡಿಬಿಡ್ತೀವಿ ಸಭಾಧ್ಯಕ್ಷ, ಟೈಮಲ್ಲಿ ಅವ್ನು ಮಾಡಿಲ್ಲ ಅಂತೇಳಿ ಸ್ಟಾಪ್ ಮಾಡಿದ್ವಿ. ಅದು ಒಂದು ಕಾರಣ ಸಭಾಧ್ಯಕ್ಷ, ಕೋವಿಡ್ ಒಂದು ಕಾರಣ, ಮತ್ತು ಜೊತೆಯಲ್ಲಿ ಸಾಲ ಸಿಗದೇ ಇರುವಂಥದ್ದು ಒಂದು ಕಾರಣ ಸಭಾಧ್ಯಕ್ಷ. ಈಗೇನು ಆರು ಪಾಯಿಂಟ್ ಆರು ಎರಡು ಕೋಟಿ ರೂಪಾಯಿಗಳ ಕೆಲಸ ಮಾಡಿದ್ದೀವಿ. ಆ ಕೆಲಸ ಮಾಡಿರುವಂಥ ನೀರನ್ನು ಅಲ್ಲಿ ಇರುವಂಥ ಪುರಸಭೆಗೆ ಕೊಟ್ಟು ಹಸ್ತಾಂತರ ಮಾಡಿದ್ದೀವಿ ಸಭಾಧ್ಯಕ್ಷ. ಅಷ್ಟು ಮಾತ್ರ ನೀರು ಹೋಗ್ತಾ ಇದೆ ಸಭಾಧ್ಯಕ್ಷ. ಅದೇ ನಮ್ಮ ಇಲಾಖೆಯವ್ರು ಏನು ಹೇಳ್ತಾರೆ ಅಂದರೆ, ಈಗ ಆ ಟೈಮಲ್ಲಿ ಅಮೃತ್ ಎರಡು ಯೋಜನೆ ಬಂತು ಸಭಾಧ್ಯಕ್ಷ. ಇಲ್ಲಿ ಇದರಿಂದ ತಗೊಂಬಿಟ್ಟಿದ್ರಲ್ಲ ಸಭಾಧ್ಯಕ್ಷ ಮುಂಚೆನೆ ಕೆಲಸ, ಅದರಿಂದ ಆ ನಗರನೂ ಅಮೃತ್ ಟೂ ಅಲ್ಲಿ ಸೇರ್ಸಕ್ ಆಗಿಲ್ಲ ಆಗಿಲ್ಲ ಸಭಾಧ್ಯಕ್ಷ. ಸೊ ಅದರಿಂದ ಟೆಕ್ನಿಕಲ್ ಪ್ರಾಬ್ಲಮ್ ಆಯಿತು. ಈಗ ದುಡ್ಡಿಲ್ಲ ಸಭಾಧ್ಯಕ್ಷ. ಈಗ ಅವನು ಗುತ್ತಿಗೆದಾರನಿಂದ ಈ ಕಾಸ್ಟ್ ಆ್ಯಂಡ್ ರಿಸ್ಕ್ ಮತ್ತು ಅವ್ರು ಹೇಳೋದ್ರಿಂದ ಅದು ಎಷ್ಟಾಗ್ತದೋ ಅಷ್ಟು ವಸೂಲಿ ಮಾಡಬೇಕು. ಅದಾದ ನಂತರ ಸ್ಥಳೀಯ ಸಂಸ್ಥೆಯಿಂದ ಪುರಸಭೆಯಿಂದ ದುಡ್ಡು ಸೇರಿಸಿ ಈ ಕೆಲಸವನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ಇಲಾಖೆಯವ್ರು ಹೇಳಿದ್ದಾರೆ ಸಭಾಧ್ಯಕ್ಷರೇ. ಅದು ಕಷ್ಟ ಇದೆ ಸಭಾಧ್ಯಕ್ಷರೇ ನನ್ನ ಪ್ರಕಾರ. ಅಷ್ಟೊಂದು ದುಡ್ಡು ಅಷ್ಟು ದುಡ್ಡು ಅಷ್ಟು ದುಡ್ಡು ಅವ್ರ ಹತ್ರ ಇಲ್ಲ ಅಂತ ಗೊತ್ತು ಸಭಾಧ್ಯಕ್ಷ.
ಅವ್ರು ಏನ್ ಮಾಡ್ಬೇಕು? ಸರಿಯಾಗಿ ನೀರು ಕೊಡ್ಬೇಕಾದ್ರೆ ಸರಿಯಾಗಿ ನೀರು ಕೊಡಸಪ್ಪ,
ಆದರೆ ಇದು ನಿಂತೋಗೈತೆ ಸಭಾಧ್ಯಕ್ಷ, ಅರ್ಧಂಬರ್ಧ ಆಗಿ ನಿಂತೋಗೈತೆ. ಆದ್ರಿಂದ ಅವ್ರ ಹತ್ರ ಎಷ್ಟು ದುಡ್ಡು ವಸೂಲಿ ಮಾಡೋದು ಅಷ್ಟಾಗ್ತದೆ. ಅದಾದ ನಂತರ ಸ್ಥಳೀಯ ಪಾಲಿಕೆಯಿಂದ ಸ್ಥಳೀಯ ಪುರಸಭೆಯಿಂದ ಒಂದಷ್ಟು ದುಡ್ಡು ತಗೊಂಡು ಸಭಾಧ್ಯಕ್ಷರೇ, ಜೊತೆಯಲ್ಲಿ ಫೈನಾನ್ಸ್ ಲೆಟರ್ ಬರೀತೀನಿ ಸಭಾಧ್ಯಕ್ಷರೇ. ಫೈನಾನ್ಸ್ ಅಸಿಸ್ಟೆನ್ಸ್ ತಗೊಂಡು ಇದನ್ನ ಆದಷ್ಟು ಶೀಘ್ರ ಈ ಸಮಸ್ಯೆ ಪರಿಹಾರ ಮಾಡಲಿಕ್ಕೆ ಪ್ರಯತ್ನ ಪಡ್ತೀನಿ.
ಮುತುವರ್ಜಿ ವಹಿಸಿ.
Sir sir one second sir sir one second.
ಹಾ, ಕೇಳಿ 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 ಕೇಳಿ.
ಏನಾಗಿದೆ ಸರ್, ಈಗ ಸಚಿವರಿಗೆ ತಪ್ಪು ಮಾಹಿತಿ ಇದೆ. ಆರು ಕೋಟಿಯಲ್ಲಿ ನಾವು ನೀರು ಕೊಡ್ತಾ ಇದೀವಿ ಅಂತ. ಆ ಆರು ಕೋಟಿ ಅಮೌಂಟ್ ಇಂದ ಯಾವುದೋ ಒಂದು ಹನಿನೂ ನೀರು ಮುದ್ಗಲ್ ಪಟ್ಟಣಕ್ಕೆ ಬಂದಿಲ್ಲ ಸರ್. ಏನಾಗಿದೆ ಅಂದ್ರೆ ಬರೀ ಪೈಪ್ ಖರೀದಿ ಮಾಡಿದಾನೆ, ಆಮೇಲೆ ಇದ್ದು ಟ್ಯಾಂಕ್ ಹೊಡೆದಾಕ್ಬಿಟ್ರು, ಹೊಸ ಟ್ಯಾಂಕ್ ಕಟ್ತೀವಿ ಅಂತ. ಇವತ್ತು ಏನಾಗಿದೆ, ಮೊದಲೇನು ಇಪ್ಪತ್ತೈದು ವರ್ಷದಿಂದ ಏನು ಒಂದು ಯೋಜನೆ ಆಗಿತ್ತು, ಆ ಮದರ್ ಟ್ಯಾಂಕಿಗೆ ಬಂದು ಅಲ್ಲಿಂದ ಎಲ್ಲ ಟ್ಯಾಂಕ್ಗಳಿಗೆ ಸಪ್ಲೈ ಆಗ್ತಾ ಇತ್ತು. ಆ ಟ್ಯಾಂಕ್ ಹೊಡೆದಾಕ್ಬಿಟ್ರು. ಈಗ ಏನಾಗಿದೆ, ಮದರ್ ಟ್ಯಾಂಕೇ ಇಲ್ಲ ನಮ್ಮ ಹತ್ರ. ಮದರ್ ಟ್ಯಾಂಕ್ ಇಲ್ಲದೆ ಕಾರಣಕ್ಕೆ ಸಣ್ಣ ಸಣ್ಣ ಟ್ಯಾಂಕ್ಗಳಿಗೆ ನೀರು ತುಂಬಿಸಿ ಬಿಡಬೇಕಾದ್ರೆ ಬಹಳಷ್ಟು ಕಷ್ಟ ಆಗ್ತಾ ಇದೆ. ಹದಿನಾಲ್ಕು ತಾಸು ಈ ಈ ಆರು ಕೋಟಿಯಿಂದ ಒಂದು ಹನಿ ನೀರನ್ನು ನಮ್ಮ ಮುದಗಲ್ ಪಟ್ಟಣಕ್ಕೆ ಬಂದಿಲ್ಲ. ಈಗ ನೀವು ಹೇಳ್ತೀರಿ ರಿಸ್ಕ್ ಅಂಡ್ ಕಾಸ್ಟ್, ಅವನು ಕಾಂಟ್ರಾಕ್ಟರ್ ನಾಳೆ ಕೋರ್ಟ್ಗೆ ಹೋಗ್ತಾನೆ, ನೀವು ರಿಸ್ಕ್ ಅಂಡ್ ಕಾಸ್ಟ್ ವಸೂಲಿ ಮಾಡಕ್ ಸಾಧ್ಯನೇ ಇಲ್ಲ. ಬೇಕಾದ್ರೆ ಎಲ್ಲಿ ಬರೆದು ಕೊಡು ಅಂದ್ರೆ ಬರೆದು ಕೊಡ್ತೀನಿ. ಯಾಕಂದ್ರೆ ನಮ್ಮಲ್ಲಿ ನಮ್ಮ ಇಲಾಖೆಗಳ ತಪ್ಪುಗಳು ನೂರದವು. ನಾನು ಕಾಂಟ್ರಾಕ್ಟರ್ ಜೊತೆಗೂ ಮಾತಾಡಿದ್ದೀನಿ ಈಗ ನಾಲ್ಕು ವರ್ಷದಿಂದ. ಅದು ಯಾವುದೇ ಕಾರಣಕ್ಕೂ ಆಗ ಪರಿಸ್ಥಿತಿನೇ ಇಲ್ಲ ಸರ್. ನೀವು ಸರ್ಕಾರ ಮನಸ್ಸು ಮಾಡಿದ್ರೆ ಮಾತ್ರ ಕುಡಿಯೋ ನೀರು ಕೊಡ್ತೀರಿ, ಇಲ್ಲಾಂದ್ರೆ ಈ risk and cost risk and cost ಎಷ್ಟು ಬರ್ಬೋದು ಸರ್? ಭಾಳ ಅಂದ್ರೆ ಆರು ಕೋಟಿ ಬರ್ಬೋದು, ನಿಮ್ಗೆ ಏಳು ಕೋಟಿ ಬರ್ಬೋದು, ಅದಕ್ಕಿಂತ ಹೆಚ್ಚಿಗೆ ಬರೋಕ್ಕೆ ಸಾಧ್ಯನೇ ಇಲ್ಲ. ನೀವು ಆರು ಏಳು ಕೋಟಿ ನೀವು ನೀವು ತಗೊಂಡು ಯಾವ ರೀತಿಯಾಗಿ ನೀರು ಕೊಡ್ತೀರಿ ನೀವು? ಅದಕ್ಕೆ ದಯವಿಟ್ಟು ಮುಖ್ಯಮಂತ್ರಿಗಳ ಹತ್ರ ಮಾತನಾಡಿ. ನಾವು ಈಗ ಒಂದು ನಿಯೋಗ ತಂದು ಮುಖ್ಯಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ, ಜಿಲ್ಲಾ ಮಂತ್ರಿಗಳಿಗೆ ಭೇಟಿಯಾಗಿದ್ದೀವಿ, ತಮಗೂ ಭೇಟಿಯಾಗಿದ್ದೀವಿ. ಇದರ ಕೈ ಮುಗಿದು ಕೇಳ್ಕೊತೀವಿ, ಈ ಒಂದು ಯೋಜನೆಯನ್ನು ಮಾಡಿಕೊಡದೆ ಹೋದ್ರೆ ಮುಂದಿನ ದಿನಮಾನಗಳಲ್ಲಿ ನಾವೇ ನಿಂತು ಇಡೀ ಹೈವೇ ಬಂದ್ ಮಾಡಿ ಸ್ಟ್ರೈಕ್ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಯಾಕಂದ್ರೆ ಈಗ ಸ್ಟ್ರೈಕ್ ಮಾಡೋದನ್ನ ನಿಲ್ಲಿಸಿ ಬಂದಿದ್ದೀನಿ ಸರ್.
ಭಯಪರ ಭಯಪರ ಯಾರ ಕಡೆ ಹೋಗಬೇಡ, ಈ ಮಂತ್ರಿ ಹಿಡ್ಕೊಂಡು ಆಗ್ತಿದೆ ಅಲ್ಲಿ ಮುಖ್ಯಮಂತ್ರಿ
ಅದಕ್ಕೆ ಹೇಳಿದೀನಿ ಸರ್, ಈ ದಕ್ಷ ಮಂತ್ರಿಗಳಿದ್ದಾರೆ, ಅವ್ರ ಮನಸ್ಸು ಮಾಡಿದ್ರೆ ಇದು ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಅನ್ನೋ ಒಂದು ವಿಶ್ವಾಸ ಇದೆ ಸರ್. ಅದಕ್ಕೆ ತಾವು ಈ ಮುಂದಿನ ಅಧಿವೇಶನ ಅನ್ನೋದ್ರಲ್ಲಿ ಟೆಂಡರ್ ಕರೆದ್ರೆ ನಿಮ್ಮ ಫೋಟೋ ಇಟ್ಟು ಪೂಜೆ ಮಾಡಿಸಿ ನಿಮ್ಮನ್ನ ಅಲ್ಲಿಗೆ ಕರೆಸ್ತೀನಿ ಸರ್. ಮುದುಗಲ್ಲಿಗೆ ಕರೆಸಿ ನಿಮಗೆ ಹಾಲಿನ ಅಭಿಷೇಕ ನಿಮ್ಮ ಮೂರ್ತಿಗೆ ಮಾಡಿಸ್ತೀನಿ.
ರೈಟ್ ರೈಟ್ ಮಾಡು ಹೇಳ,
ಸಭಾಧ್ಯಕ್ಷ, ಫೋಟೋ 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 ಇಟ್ಟು ಹಾಲಾಕ್ತಾರೆ ಅಂದ್ರೆ ಬೇರೆ ಅರ್ಥ ಬರ್ತದೆ ಸಭಾಧ್ಯಕ್ಷ, ಅದು ಬೇರೆ ಅರ್ಥ ಬರ್ತದೆ.
ಹಾಲಿನ ಅಭಿಷೇಕ ಅವ್ರ ಮೂರ್ತಿಗೆ ಮಾಡಿಸ್ತೀನಿ.
ಇನ್ನೂ ಪಾಪ ನನ್ನ ಮಕ್ಕಳು ಮದುವೆ ಆಗಿಲ್ಲ ಸಭಾಧ್ಯಕ್ಷ, ಮಗಳಿದ್ದಾಳೆ. ಆದ್ರಿಂದ ನಾನು ರೇಗ್ ನನ್ನ ನನ್ನ ಸ್ನೇಹಿತರು ಅವರು ಸಭಾಧ್ಯಕ್ಷ. ಅದು ರಸ್ತೆ ಗಿಸ್ತೆ ಏನು ಅವರು ಬಂದ್ ಮಾಡುವಂಥ ಅವಶ್ಯಕತೆ ಇಲ್ಲ ಸಭಾಧ್ಯಕ್ಷ. ನಾನು ಮಾನ್ಯ ಮುಖ್ಯಮಂತ್ರಿಗಳು ನಿಮ್ಮ ಸ್ನೇಹಿತರ ಹತ್ರ ಮಾತಾಡಿ ಈಗ ಆದಷ್ಟು ಈ ಥರ ಚರ್ಚೆ ಆಗಿದೆ. ಸಭಾಪತಿಗಳು ಪಕ್ಕ ಸ್ನೇಹಿತರು ಇಬ್ರು ಜೊತೆಲೇ ಬಂದವರು, ಅವರು ನಲವತ್ತೈದು ವರ್ಷದಿಂದ ಜೊತೆಲಿರೋರು. ಅವ್ರದ್ದು ಇನ್ಫ್ಲೂಯೆನ್ಸ್ ತಗೋತೀನಿ ಇದಕ್ಕೆ. ತಮ್ಮ ಹತ್ರನೂ ಒಂದು ಮಾತು ಹೇಳಿಸಿ ಈ ಸಭೆಯಲ್ಲಿ ಈ ಥರ ಚರ್ಚೆ ಆಯ್ತು ಸ್ನೇಹಿತ, ಅದನ್ನೇ ಹೇಳ್ತಾ ಇದ್ದೀನಿ. ಅವ್ರು ಹೇಳಿದ್ರೆ ನನ್ನ ಮಾತಿಗಿಂತ ಜಾಸ್ತಿ ಬೆಲೆ ಐತೆ ಅವ್ರ ಮಾತಿಗೆ, ಅವ್ರ ಮಾತಿಗೆ ಬಹಳ ಬೆಲೆ ಐತೆ, ಬೆಲೆ ಇದೆ. ಆದ್ರಿಂದ ಸಭಾಧ್ಯಕ್ಷ ಆದಷ್ಟು ಶೀಘ್ರವಾಗಿ ಈ ಕೆಲಸ ಮಾಡ್ಕೊಡ್ತೀನಿ ಅಂತ ತಮ್ಮ ಮೂಲಕ ನಾನು ಸದಸ್ಯರಿಗೆ ಹೇಳ್ತೀನಿ ಸಭಾಧ್ಯಕ್ಷ.
ಬೇಗ ಮಾಡಿಕೊಡಿ ಪಾಪ.